Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ನನ್ನ ಚಾನಲ್ ಓಕೆ, ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ಹೇರ್ ಪ್ಯಾಕ್ ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೇರು ಹೇಗೆ ಡ್ಯಾಂಡ್ರಫ್ನೆಲ್ಲ ರಿಮೂವ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನನ್ನ ತಲೆಯಲ್ಲಂತೂ ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಆಗ್ಬಿಟ್ಟಿದೆ ನೋಡಿ. ಯಾವ ಶಾಂಪು ಯೂಸ್ ಮಾಡಿದರೂ ಹೋಗ್ತಾನೆ ಇಲ್ಲ. Last last time egg pack use ಮಾಡಿದ್ದೆ, ಸ್ವಲ್ಪ ಕಡಿಮೆ ಆಗಿತ್ತು. ಸೊ ಇದೊಂದು ಟ್ರೈ ಮಾಡೋಣ, ಅಲೋವೆರಾ ಮತ್ತು ಮೆಂತ್ಯ ಕರಿಬೇವು ಹಾಕಿ ಅಂತ ಮನೆ ಯೂಸ್ ಮಾಡಿಕೊಂಡೆ, ಒಂದು ಸತಿ ಕಮ್ಮಿ ಆಯಿತು. ಸೊ ಅದಕ್ಕೆ ಈ ಸತಿ ವೀಡಿಯೋದಲ್ಲಿ ತೋರಿಸೋಣ ಅಂತ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳೋ ಹೋಮ್ ರೆಮಿಡಿ ಯೂಸ್ ಮಾಡಿ ಡ್ಯಾಂಡ್ರಫು ಕಡಿಮೆ ಆಗುತ್ತೆ, ಹಾಗೆ ಕೂದಲು ತುಂಬ ಉದ್ದಾಗಿ ಬೆಳೆಯುತ್ತಂತೆ. ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಅಷ್ಟು ಹೇರ್ ಕೇರ್ ಮಾಡಲ್ಲ, ನನಗೆ ಲಾಂಗ್ ಹೇರ್ ಇಷ್ಟನೂ ಆಗಲ್ಲ. ಇಷ್ಟೇ ನಾನು ಆಲ್ಮೋಸ್ಟ್ ಬಿಡೋದು, ಕಟ್ ಮಾಡಿಬಿಡ್ತೀನಿ. ಉದ್ದ ಬಂದ್ರೂ ನಾನು ಬೆಳೆಯೋಕ್ಕೆ ಬಿಡಲ್ಲ. ಬಟ್ ನನಗೆ ಸ್ಟ್ರೇಟ್ ಹೇರ್ ಅಂದರೆ ಇಷ್ಟ. ಒಂದು ಸತಿ ಸ್ಟ್ರೇಟ್ ಮಾಡಿಸಿದ್ದೆ, ಆಲ್ಮೋಸ್ಟ್ ಎಲ್ಲ ಹೋಗಿದೆ. ಸೊ ಇನ್ನೊಂದು ಸತಿ ಮಾಡಿಸ್ಬೇಕು, ಜಸ್ಟ್ ಟಚಪ್ ಮಾಡಿಸ್ಬೇಕು. ಫ್ರೀದಾಗ ಹೋಗಿ ಮಾಡಿಸ್ತೀನಿ. ಬನ್ನಿ ಹಾಗಾದರೆ ಈ ಪ್ಯಾಕ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ನೀವು ಟ್ರೈ ಮಾಡಿ. ನಮ್ಮ ಮನೆ ಕೆಳಗಡೆನೇ ಅಲೋವೆರಾ ಇತ್ತು, ಹೋಗಿ ಕಟ್ ಮಾಡ್ಕೊಂಡು ಬಂದೆ. ಅದಕ್ಕೆ ಸ್ವಲ್ಪ ಮೆಂತ್ಯಕಾಳು, ಜಸ್ಟ್ ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕಿ ಒಂದು ಗ್ಲಾಸ್ ವಾಟರ್ ಹಾಕಿ ಬೇಯಿಸಬೇಕು. ಹಾಗೆ ಒಂದು ಇಡೀ ಕರಿಬೇವು, ಅಷ್ಟಾದರೆ ಸಾಕು. ಅದನ್ನು ಚೆನ್ನಾಗಿ ಬೇಯಿಸಬೇಕು. ಅದು ಒಂದು ಕುದಿ ಬರೋ ತನಕ ಬೇಯಿಸಬೇಕು. ಅಷ್ಟೊತ್ತಿಗೆ ನಾನು ಅಲೋವೆರಾ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅಲೋವೆರಾ ಅಂತೂ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಮನೆ ಮುಂದೆನೂ ಇದ್ದೇ ಇರುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಫೇಸ್ ಕೂಡ ಅಪ್ಲೈ ಮಾಡ್ಬೋದು, ಹೇರ್ಗೂ ಅಪ್ಲೈ ಮಾಡ್ಬೋದು. ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ನಾನು ಮೊದಲೆಲ್ಲ ತುಂಬ ಯೂಸ್ ಮಾಡ್ತಾಯಿದ್ದೆ, ಬಟ್ ಇವಾಗ ಮಕ್ಕಳು ಅದು ಇದು ಇರೋದ್ರಿಂದ ನನಗೆ ಅಷ್ಟು ಕೇರ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸೊ ಇವತ್ತು ಟ್ರೈ ಮಾಡೋಣ ಇದನ್ನು ಅಂದ್ಕೊಂಡಿದ್ದೀನಿ. ಅದು ಬೇಯೋಷ್ಟೊತ್ತಿಗೆ ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಜಸ್ಟ್ ಒಳಗಿಂದು ಲೋಳೆ ಥರ ಬರುತ್ತಲ್ಲ, ಅದನ್ನು ತಗೊಂಡು ಮಿಕ್ಸರ್ಗೆ ಹಾಕೋಬೇಕು. ಈಗ ಚೆನ್ನಾಗಿ ಬೆಂದಿದೆ ಇದು, ಫುಲ್ಲು ನೀರೆಲ್ಲ ಆವಿ ಆಗ್ತಾಯಿದೆ. ಸೊ ಇವಾಗ ಆಫ್ ಮಾಡಿಬಿಡ್ತೀನಿ. ಸ್ವಲ್ಪ ಹೊತ್ತು ಬಿಟ್ಟು ಬಿಸಿ ಇದ್ದಾಗ ಹಾಕೋಕ್ಕೆ ಹೋಗ್ಬಾರ್ದು, ಅದು ಮಿಕ್ಸರ್ ಜಾರಿಗೆ ಅಂಟುತ್ತೆ ಮತ್ತು ಆರಿಬಿಡುತ್ತೆ. ಸೊ ಅಲೋವೆರಾ ಜಾಸ್ತಿ ಬರಲೇ ಇಲ್ಲ, ಸ್ವಲ್ಪನೇ ಬಂತು. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರೋದು ತಂದಿರಲಿಲ್ಲ ನಾನು, ದಪ್ಪ ಇರೋದು ತೊಗೋಬೇಕು, ಇನ್ನೂ ಜಾಸ್ತಿ ಬರುತ್ತೆ ಕ್ವಾಂಟಿಟಿ. ಇಷ್ಟು ಬಂತು ಸಾಕು, ನನ್ನ ಹೇರಿಗೆ ಅಪ್ಲೈ ಆಗುತ್ತೆ. ಇದನ್ನು ಮಿಕ್ಸರ್ಗೆ ಹಾಕಿದ್ದೀನಿ. ಇದು ಹಾಗೆ ಆರಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫುಲ್ ನುಣ್ಣಗೆ ರುಬ್ಬಬೇಕು.
ಅದು ರುಬ್ಬಿರೋ ಪೇಸ್ಟ್ನ ನಾವು ತಲೆಗೆ ಅಪ್ಲೈ ಮಾಡಬೇಕು. ಈ ಥರ ಪೇಸ್ಟ್ ಆಗಿದೆ. ಆ್ಯಕ್ಚುಲಿ ಇನ್ನೂ ರುಬ್ಬಬೇಕಾಗಿತ್ತು, ಅದು ಬರಲಿಲ್ಲ ಕರೆಕ್ಟಾಗಿ. ಸೊ ಇರಲಿ, ಪರವಾಗಿಲ್ಲ, ಹಾಗೆ ಅಪ್ಲೈ ಮಾಡ್ಬೋದು. ಇದ್ರ ಜೊತೆಗೆ ಹೇರು ತುಂಬ ಸ್ಮೂತ್ ಆಗಬೇಕು ಅಂತಂದರೆ ಒಂದು ಸ್ಪೂನು ಆಲಿವ್ ಆಯಿಲ್ ಹಾಕಬೇಕು. ಅಂದರೆ ಕೈ ಎಣ್ಣೆ ಅಂತಾರಲ್ಲ, ಅದನ್ನು ಹಾಕಬೇಕು. ಅದಿಲ್ಲ ಅಂದರೆ ಅದನ್ನು ಯೂಸ್ ಮಾಡಲ್ಲ ಕೆಲವೊಬ್ಬರು. ಸೊ ಕೊಬ್ಬರಿ ಎಣ್ಣೆ ಕೂಡ ಆ್ಯಡ್ ಮಾಡ್ಕೋಬೋದು. ನಮ್ಮನೇಲಿ ಆಲಿವ್ ಆಯಿಲ್ ಇತ್ತು, ಸೊ ಅದನ್ನು ಹಾಕಿದ್ದೀನಿ, ಒಂದು ಸ್ಪೂನ್ ಹಾಕಿದ್ದೀನಿ. ನನ್ನ ಹೇರ್ ಅಂತೂ ಫುಲ್ ರಫ್ ಆಗಿಬಿಟ್ಟಿತ್ತು, ಕೇರೆ ಮಾಡ್ಕೋತಾ ಇರಲಿಲ್ಲ. ಅದಕ್ಕೆ ಈ ಥರ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಯೂಸ್ ಮಾಡಿದ ಮೇಲಂತೂ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ, ಫುಲ್ ಸ್ಮೂತ್ ಆಗುತ್ತೆ. ಇದನ್ನು ಈ ಥರ ತಲೆಗೆಲ್ಲ ಕಡೆಯೂ ಅಪ್ಲೈ ಮಾಡಬೇಕು. ಇದರಿಂದ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಆ್ಯಂಡು ಇದನ್ನು ಕಂಟಿನ್ಯೂ ಯೂಸ್ ಮಾಡ್ತಾಯಿದ್ದರೆ ವೈಟ್ ಹೇರ್ ಇರೋದೆಲ್ಲ ಬ್ಲ್ಯಾಕ್ ಆಗುತ್ತೆ. ಸೊ ಆಲೋವೆರಾದಲ್ಲಿ ಆ ಥರ ಕ್ವಾಂಟಿಟಿ ಇರುತ್ತೆ. ಆ್ಯಂಡ್ ಮೆಂತ್ಯ ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಸ್ಮೂತ್ ಆಗುತ್ತೆ. ಇದನ್ನು ಮಂತ್ಲಿ ಒನ್ ಟೈಮ್ ಅಪ್ಲೈ ಮಾಡಿ ನೋಡಿ, ರಿಸಲ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಫುಲ್ಲು ಎಲ್ಲ ನತ್ತಿಗೆ, ಬುಡದಿಂದ ತಲೆವರೆಗೂ ಕೂದಲಿಗೆ ಎಲ್ಲದಕ್ಕೂ ಹಾಕಬೇಕು. ಒಂದು ಪ್ಯಾಕ್ ಕರೆಕ್ಟ್ ಆಗೋಷ್ಟು ಮಾಡ್ಕೊಂಡಿದ್ದೀನಿ ನಾನು. ಆಲ್ಮೋಸ್ಟ್ ನನ್ನ ಹೇರಿಗೆ ಸರಿ ಹೋಗುತ್ತೆ ಅದು. ಆಲ್ಮೋಸ್ಟ್ ಎಲ್ಲನೂ ಕರೆಕ್ಟ್ ಆಯಿತು, ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಡಬೇಕು, ಅದು ನಮಗೆ ಫುಲ್ ಒಣಗೋ ಥರ. ಅಷ್ಟೊತ್ತಿಗೆ ಏನಾದರೂ ಒಂಚೂರು ರೂಮ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಅರ್ಧ ಗಂಟೆ ಬಿಟ್ಟು ನಾರ್ಮಲು ವಾರ್ಮ್ ವಾಶ್ ವಾರ್ಮ್ ವಾಟರಲ್ಲಿ ವಾಶ್ ಮಾಡಬೇಕು. ಹಾಗೆ ಅದು ವಾಶ್ ಮಾಡಿದ ಮೇಲೆ ಮತ್ತೆ ಶಾಂಪು ಹಾಕಿ ಕೂಡ ವಾಶ್ ಮಾಡ್ಬೋದು, ಇಲ್ಲ ನೆಕ್ಸ್ಟ್ ಡೇ ಶಾಂಪು ಹಾಕಿ ವಾಶ್ ಮಾಡಿ. ನಾನು ಅರ್ಧ ಗಂಟೆ ಬಿಟ್ಬಿಟ್ಟು ಹಾಗೆ ವಾಶ್ ಮಾಡಿಬಿಡ್ತೀನಿ. ಇನ್ನು ಮಗ ಬರೋದು ಲೇಟ್ ಆಗುತ್ತೆ, ಅಷ್ಟೊತ್ತಿಗೆಲ್ಲನೂ ಮುಗಿಸ್ಕೊಂಬಿಡ್ಬೇಕು. ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಬಿಟ್ಟಿದ್ದೆ. ಇವಾಗ ತಲೆ ಸ್ನಾನ ಮಾಡಿ ಬಂದೆ. ಫುಲ್ ಇನ್ನೂ ಹೇರೆಲ್ಲ ವೆಟ್ಟಾಗಿದೆ, ಅಷ್ಟು ಗೊತ್ತಾಗ್ತಾ ಇಲ್ಲ. ಸೊ ಸ್ವಲ್ಪ ಹೇರ್ ಡ್ರೈ ಆದಮೇಲೆ ಗೊತ್ತಾಗುತ್ತೆ, ಸ್ಮೂತಾಗಿ ಬಂದಿದೆ. ಆ್ಯಂಡು ಹೇರ್ ಡ್ರೈಯರ್ ಎಲ್ಲ ಯೂಸ್ ಮಾಡಬಾರ್ದು. ನಾನು ಅದೆಲ್ಲ ಯೂಸ್ ಮಾಡಿದರೆ ತುಂಬ ಹೇರ್ ಫಾಲ್ ಆಗುತ್ತೆ. ನಾರ್ಮಲ್ ಅದು ಹೇರ್ ತಾನಾಗಲಿ ಒಣಗಬೇಕು ಅಂದ್ರೇ ಚೆನ್ನಾಗಿರೋದು. ಈ ಥರ ಮಾಡಿದರೆ ಹೇರ್ ಫಾಲ್ ಆಗಿಬಿಡುತ್ತೆ ಜಾಸ್ತಿ ಹೇರ್ ಡ್ರೈಯರೆಲ್ಲ ಯೂಸ್ ಮಾಡಿದರೆ. ಫುಲ್ ಸ್ಮೂತಾಗಿ ಬಂದಿದೆ ಹೇರು, ಫುಲ್ ವೆಟ್ ವೆಟ್ಟಿದೆ. ಒಣಗಿದ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಸಿಲ್ಕಿಯಾಗಿ. ಯಾರಿಗೆಲ್ಲ ಈ ಹೋಮ್ ರೆಮಿಡಿ ಇಷ್ಟ ಆಯಿತು, ನೀವು ಯೂಸ್ ಮಾಡಿ. ಆಲ್ಮೋಸ್ಟ್ ಹೆಣ್ಮಕ್ಳಿಗಂತೂ ಕೂದಲಂದರೆ ತುಂಬಾ ಇಷ್ಟ ಇರುತ್ತೆ, ಅದನ್ನು ಕೇರ್ ಮಾಡ್ಕೊಳ್ಳಲ್ಲ ಅಷ್ಟೇ. ಅದು ಅದು ಇದು ಶಾಂಪು ಯೂಸ್ ಮಾಡಿ ಕೂದಲೆಲ್ಲ ಬಿಳಿ ಮಾಡಿಕೊಂಡು ಡ್ಯಾಂಡ್ರಫ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಈ ಹೋಮ್ ರೆಮಿಡಿ ಯೂಸ್ ಮಾಡೋದ್ರಿಂದ ಯಾವುದೇ ತೊಂದರೆ ಆಗಲ್ಲ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ಈ ಹೋಮ್ ರೆಮಿಡಿ ಯೂಸ್ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ. Thank you so much.